ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಡಕ್ಕೆಯ ಬೊಮ್ಮಣ್ಣವರು ತಮ್ಮ ವಚನದಲ್ಲಿ ಕಬ್ಬು ಬೆಳೆ ಹಾಗೂ ಅದರ ಕಳೆಗಳು ಕುರಿತು ಉಲ್ಲೇಖಿಸುತ್ತಾರೆ. ವಚನ ಸಂಖ್ಯೆ 16ರಲ್ಲಿ ವಚನ ಈ ರೀತಿಯಾಗಿದೆ. ಇಕ್ಷುದಂಡದ ಸಂಪರ್ಕದಲ್ಲಿ ದತ್ತುರ ಪಾಮರ ತರು ಬೆಳೆಯಲಿಕ್ಕೆ ಆ ಇಕ್ಷುದಂಡದ ಸಾರವ ಸಾಗಿಸಬಲ್ಲುದೆ. ಮದೋನ್ಮತ್ತನಲ್ಲಿ ಶ್ರುತಿ ಸ್ಮೃತಿ ತತ್ವ ಸರ್ವಸಾರಯುಕ್ತಿಯ ಲೇಖವಿದ್ದಡೇನು, ಕ್ರೀ ಶುದ್ಧತೆ ಇಲ್ಲದವನ ವಾಚಾಯುಕ್ತಿ ಮೃತ್ತಿಕೆಯ ತೆಪ್ಪವ ಮಚ್ಚಿ ಕೆಟ್ಟವ ನೆರವಾಯಿತು. ಕಾಲಾಂತಕ ಭೀಮೇಶ್ವರ ಲಿಂಗವ ನರೆಯದವನ ಯುಕ್ತಿ. 12ನೇ ಶತಮಾನದ ಶರಣರ ಅನೇಕ ವಚನಗಳಲ್ಲಿ ಕೃಷಿ ವಿಜ್ಞಾನದ ಅನೇಕ ಅಂಶಗಳನ್ನು ಕಾಣುತ್ತೇವೆ. ಈ ವಚನದಲ್ಲಿ ಡಕ್ಕೆಯ ಬೊಮ್ಮಣ್ಣವರು ಕೃಷಿ ಚಟುವಟಿಕೆಯ ಹಿನ್ನೆಲೆಯಲ್ಲಿ ಅನುಭವವನ್ನು ತಿಳಿಸಿದ್ದಾರೆ. ಕಬ್ಬನ್ನು ಎಲ್ಲ ಥರದ ಮಣ್ಣುಗಳಲ್ಲಿ ಬೆಳೆಯಬಹುದು, ಆದರೆ ಅತಿ ಕ್ಷಾರ ಮತ್ತು ಹುಳಿ ಮಣ್ಣುಗಳಲ್ಲಿ ಸರಿಯಾದ ಬೆಳವಣಿಗೆ ಇರುವುದಿಲ್ಲ. ಇದಕ್ಕೆ ಕಾರಣ ಬೆಳೆಗೆ ಬೇಕಾದ ಪೋಷಕಾಂಶಗಳ ಕೊರತೆಯುಂಟಾಗಿ ಬೆಳವಣಿಗೆ ಕುಂಠಿತಗೊಂಡು ಇಳುವರಿ ಕಡಿಮೆಯಾಗುತ್ತದೆ. ಮಣ್ಣಿನಲ್ಲಿ ಸಾಕಷ್ಟು ಸಾವಯವ ಅಂಶವಿದ್ದರೆ ಕಬ್ಬು ಹುಲಸಾಗಿ ಬೆಳೆಯುತ್ತದೆ. ಕಬ್ಬು ದೀರ್ಘಾವಧಿ ಬೆಳೆಯಾದ್ದರಿಂದ ಪೋಷಕಾಂಶಗಳು ಬೆಳೆಗೆ ವರ್ಷದುದ್ದಕ್ಕೂ ಪೂರೈಕೆಯಾಗಬೇಕಾಗುತ್ತದೆ. ಆದ್ದರಿಂದ ಮಣ್ಣು ಹೆಚ್ಚು ಫಲವತ್ತತೆಯಾಗಿದ್ದರೆ ಅನುಕೂಲವಾಗುವುದು. ಅದರೊಂದಿಗೆ ಕಳೆ ನಿಯಂತ್ರಣವು ಮಾಡಿದರೆ ಇಳುವರಿ ಹೆಚ್ಚುತ್ತದೆ. ಬೇಡವಾದ ಜಾಗದಲ್ಲಿ ಬರುವಂಥ ಗಿಡ, ಬಳ್ಳಿ, ಪೊದೆ ಮುಂತಾದವು ಅವು ಅನಪೇಕ್ಷಿತ ಮತ್ತು ಬೇಕಿಲ್ಲದ ಸಸ್ಯಗಳು. ಯಾವುದೇ ಒಂದು ಬೆಳೆಯಲ್ಲಿ ಅನಗತ್ಯ ಸಸ್ಯಗಳು ಕಂಡುಬಂದಾಗ ಅವುಗಳನ್ನು ನಾವು ಕಳೆಗಳು ಎನ್ನುತ್ತೇವೆ. ಈ ಕಳೆಗಳಲ್ಲಿ ಪ್ರಮುಖವಾಗಿ ದುತ್ತೂರ ಹಾಗೂ ಪಾಮರ ಎಂಬ ಕಳೆಯ ಗಿಡಗಳನ್ನು ವಚನದಲ್ಲಿ ಕಂಡುಕೊಳ್ಳಲಾಗಿದೆ. ವಚನಕಾರರಾದ ಡಕ್ಕೆಯ ಬೊಮ್ಮಣ್ಣವರು ತಮ್ಮ ವಚನದಲ್ಲಿ ದತ್ತೂರಿ ಗಿಡ ಉಲ್ಲೇಖಿಸಿದಂತೆ ಕಬ್ಬಿನ ಗದ್ದೆಯಲ್ಲಿ ಕಳೆಯಾಗಿ ಬೆಳೆಯುವ ಸಸಿ ಎಂದು ಹೇಳಬಹುದು. ದತ್ತೂರ ಎಂದರೆ ಒಂದು ಮುಳ್ಳಿನ ಗಿಡ, ಪಾಮರ ಅಂದರೆ ಕಸ ಮತ್ತು ಕೆಲವು ಬಳ್ಳಿಗೆ ಕಬ್ಬಿನ ಜೊತೆಗೆ ಬೆಳೆದಿದ್ದರೂ ಸಹ ಅವುಗಳಿಗೆ ಕಬ್ಬಿನ ಸಿಹಿ ವರ್ಗಾವಣೆಗೊಂಡಿರುವುದಿಲ್ಲ.
ಕೇವಲ ಸಿಹಿ ಪದಾರ್ಥದ ಜೊತೆಗಿದ್ದರೆ ಅವುಗಳಲ್ಲಿಯ ಕಹಿ ಸತ್ವ ಅಳಿದು ಸಿಹಿಯ ಅಂಶ ಮೂಡಲು ಸಾಧ್ಯವಿಲ್ಲ ಎಂದು ವಚನಕಾರರು ಹೇಳುತ್ತಾರೆ. ಕಬ್ಬು ಬೆಳೆಯಲ್ಲಿ ಕೂಡು ಬೆಳೆಯಾಗಿ ಕಳೆಯಂತೆ ಬೆಳೆಯುತ್ತದೆ. ಕಬ್ಬಿನ ಬೆಳೆಗಳಲ್ಲಿ ಇರುವಂತೆಯೇ ಇವುಗಳ ಜೀವನ ಚಕ್ರ ಸಹ ಸಾಗುತ್ತಿರುತ್ತದೆ. ಈ ಗಿಡವು ನೆಟ್ಟಗೆ ಇಲ್ಲವೇ ಕವಲೊಡೆದು ಬೆಳೆಯುತ್ತದೆ. ಕಾಂಡದ ಮೇಲೆ ಅಲ್ಲಲ್ಲಿ ಮುಳ್ಳುಗಳಿರುತ್ತವೆ. ಎಲೆ ಮತ್ತು ಕಾಂಡದೊಳಗೆ ಹಳದಿ ಬಣ್ಣದ ಸಸ್ಯ ಕ್ಷೀರವಿರುತ್ತದೆ. ಎಲೆಗಳಿಗೆ ತೊಟ್ಟಿರುವುದಿಲ್ಲ. ಎಲೆಗಳ ಅಂಚು ಗರಿ ಪತ್ರಗಳಂತೆ ಹೋಳಾಗಿರುತ್ತದೆ ಮತ್ತು ಅವುಗಳ ತುದಿಯಲ್ಲಿ ನೀಲಿ ಮಿಶ್ರಿತ ಹಸಿರು ಬಣ್ಣದ ಮುಳ್ಳುಗಳಿರುತ್ತವೆ. ಕಾಂಡದ ತುದಿಯಲ್ಲಿ ಅಥವಾ ಎಲೆಯ ಕಂಕುಳಲ್ಲಿ ತೊಟ್ಟಿರುವ ಒಂಟಿ ಹೂವುಗಳಿರುತ್ತವೆ. ಹಳದಿ ಬಣ್ಣದ ಹೂಗಳು ನೋಡಲು ಆಕರ್ಷಕವಾಗಿ ಕಾಣುತ್ತವೆಯೇ. ಅಂಡಾಕಾರದ ಕಾಯಿಯ ಮೇಲೆ ಮುಳ್ಳುಗಳಿದ್ದು ಅದರೊಳಗೆ ಅಸಂಖ್ಯಾತ ಸಾಸಿವೆ ಬೀಜದಂಥ ಕಪ್ಪು ಬೀಜಗಳಿರುತ್ತವೆ. ಕಬ್ಬಿನ ಬೆಳೆಗೆ ಅಧಿಕ ಪ್ರಮಾಣದಲ್ಲಿ ಗೊಬ್ಬರಗಳನ್ನು ಬಳಸುವುದರಿಂದ ಕಳೆಗಳ ಕಾಟ ಹೆಚ್ಚಿರುತ್ತದೆ. ಕಳೆಗಳು ಕಬ್ಬಿಗೆ ಬೇಕಾಗುವಂಥ ಆಹಾರಾಂಶ, ನೀರು, ಗಾಳಿ, ಸ್ಥಳಾವಕಾಶ ಇತ್ಯಾದಿ ಇವುಗಳೊಡನೆ ಸ್ಪರ್ಧಿಸಿ ಇಳುವರಿಯನ್ನು ಕಡಿಮೆ ಮಾಡುತ್ತವೆ. ಇದಲ್ಲದೆ ಬೆಳೆಗೆ ಬೀಳುವ ರೋಗ ಮತ್ತು ಕೀಟಗಳಿಗೆ ಆಶ್ರಯ ಕೊಡುತ್ತವೆ. ಕಳೆಗೆ ತನ್ನದೇ ಆದ ಕೆಲವು ಹೊಂದಾಣಿಕೆಗಳಿರುವುದರಿಂದ ಇವುಗಳ ಹತೋಟಿಗೆ ಹೆಚ್ಚಿನ ಶ್ರಮವಹಿಸಬೇಕಾಗುತ್ತದೆ. ಕಬ್ಬಿನಲ್ಲಿ ಸಾಮಾನ್ಯವಾಗಿ ಎಡೆ ಹೊಡೆಯುವುದು, ಮಣ್ಣು ಏರು ಹಾಕುವುದು, ಬೋದು ಮಾಡುವುದು, ಕೈಕಳೆ ತೆಗೆಯುವುದು ಇವೇ ಮೊದಲಾದ ಕೃಷಿ ಕಾರ್ಯಗಳು ಕೈಗೊಳ್ಳುವುದರಿಂದ ಕಳೆಗಳ ಹತೋಟಿಗೆ ಇವುಗಳು ಪೂರಕವಾಗಿವೆ. ಆದರೆ ಈಗೀಗ ಅನೇಕ ಥರದ ಕಳೆನಾಶಕಗಳು ದೊರಕುವುದರಿಂದ ಕಳೆಗಳ ಹತೋಟಿ ಸುಲಭ ಸಾಧ್ಯ. ದತ್ತೂರಿ ಗಿಡವನ್ನು ಹತೋಟಿ ಮಾಡುವ ಕ್ರಮವು ಬೀಜ ಕಟ್ಟುವ ಮುಂಚೆ ಗಿಡ ಮರಗಳನ್ನು ಬೇರು ಸಹಿತ ಕಿತ್ತು ಹಾಕಬೇಕು. ಅಂದಾದ ಉತ್ತಮ ಫಸಲು ಬರುವುದು. ಈ ವಚನದಲ್ಲಿ ಸಸ್ಯಗಳು ನೀರು, ಭೂಮಿ ಹಾಗೂ ಆಕಾಶಗಳ ಸಹಾಯದಿಂದ ಆಹಾರವನ್ನು ತಯಾರಿಸಿಕೊಳ್ಳುವ ಮೂಲಭೂತ ಪ್ರಕ್ರಿಯೆ ವ್ಯಕ್ತವಾಗಿದೆ. ಇದು ಸಸ್ಯವಿಜ್ಞಾನ ಪ್ರಕ್ರಿಯೆ. ಸಸ್ಯಗಳು ಆಕಾಶದಿಂದ ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡನ್ನು, ಭೂಮಿಯಿಂದ ಅದರ ಸಾರವನ್ನು ನೀರಿನ ಮೂಲಕ ಹೀರಿಕೊಂಡು ಸೂರ್ಯನ ಬೆಳಕಿನಲ್ಲಿ ಎಲೆಗಳಲ್ಲಿರುವ ಕ್ಲೋರೋಫಿಲ್ ಎಂಬ ಹಸಿರು ದ್ರವ್ಯದ ಸಹಾಯದಿಂದ ಗ್ಲುಕೋಸನ್ನು ತಯಾರಿಸುತ್ತವೆ. ಈ ಪ್ರಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ ಎಂದು ಹೆಸರು.
ಗ್ಲುಕೋಸ್ ಮತ್ತು ದ್ರವ್ಯ ಕಬ್ಬಿನಲ್ಲಿರುವ ನೀರಿನಲ್ಲಿ ಕರಗಿ ಸಿಹಿ ನೀರುಂಟು ಮಾಡುತ್ತದೆ. ಗ್ಲುಕೋಸ್ನಲ್ಲಿರುವ ನೀರಿನಲ್ಲಿ ಕರಗಿ ಸಿಹಿ ನೀರನ್ನುಂಟು ಮಾಡುತ್ತದೆ. ಗ್ಲುಕೋಸ್ನಲ್ಲಿರುವ ಮೂಲ ವಸ್ತುಗಳೆಂದರೆ ಕಾರ್ಬನ್, ಹೈಡ್ರೋಜನ್ ಹಾಗೂ ಆಕ್ಸಿಜನ್ಗಳು. ಹೀಗೆ ನೀರು, ಆಕಾಶ, ಭೂಮಿಯ ಸಹಾಯದಿಂದ ಬೇರೆ ಬೇರೆ ರುಚಿಗಳನ್ನೊಳಗೊಂಡ ಹಲವಾರು ರುಚಿಯನ್ನು ಕೊಡುವ ನೀರಾಗಿ ಪರಿಣಮಿಸುತ್ತವೆ. ಬೇರೆ ಬೇರೆ ದ್ರವ್ಯಗಳಿಂದ ಕೂಡಿದ ನೀರಿನ ರುಚಿ ಬೇರೆ ಬೇರೆಯಾದರೂ ಮೂಲತಃ ನೀರು ನೀರೇ. ಅದು ತನ್ನ ಮೂಲ ಸ್ವರೂಪವನ್ನು ಬದಲಾಯಿಸುವುದಿಲ್ಲ. ವೈಜ್ಞಾನಿಕ ನೆಲೆಯ ಈ ಹೋಲಿಕೆಯಿಂದ ಒಟ್ಟಾರೆ ಇದೊಂದು ವೈಜ್ಞಾನಿಕ ದೃಷ್ಟಿಯನ್ನು ಬಿಂಬಿಸುವ ಬಹುಮುಖ್ಯವಾದ ವಚನವೆಂದೇ ಹೇಳಬೇಕು. ವಚನಕಾರರಾದ ಡಕ್ಕೆಯ ಬೊಮ್ಮಣ್ಣವರು ತಮ್ಮ ವಚನದಲ್ಲಿ ಮದೋನ್ಮತ್ತನಾದ ವ್ಯಕ್ತಿಯು ತಾತ್ವಿಕ ವಿಚಾರಗಳ ಬಗ್ಗೆ ಹೇಳುವ ಬರೆಯುವ ಕಾರ್ಯದಲ್ಲಿ ಪಾಲ್ಗೊಂಡಾಗಿಯೂ ಆಚರಣೆ ಕ್ರಿಯೆಯಲ್ಲಿ ಶುದ್ಧತೆ ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ ಎಂದಿದ್ದಾರೆ. ಹೇಗೆ ಕಬ್ಬಿನೊಂದಿಗೆ ಬೆಳೆದ ಇದ್ದರೆ ಸಸ್ಯಗಳಲ್ಲಿ ಕಬ್ಬಿನ ಸಿಹಿ ಇರುವುದಿಲ್ಲವೋ ಹಾಗೆಯೇ ತತ್ವದ ಗ್ರಂಥಗಳೊಂದಿಗೆ ಇದ್ದ ಮಾತ್ರಕ್ಕೆ ಅವುಗಳ ಒಳಗಿನ ಸಾರವು ವ್ಯಕ್ತಿಯಲ್ಲಿ ಕಾಣಲು ಸಾಧ್ಯವಿಲ್ಲ. ಇಂಥವರ ಜೀವನ ಪಯಣ ಹೇಗಿರುತ್ತದೆ ಎಂಬುದಕ್ಕೆ ಅತ್ಯಂತ ಸೂಕ್ತವಾದ ದೃಷ್ಟಾಂತವನ್ನು ನೀಡಿದ್ದಾರೆ. ಮಣ್ಣಿನಿಂದ ತಯಾರಿಸಿದ ದೋಣಿಯನ್ನೇರಿ ಸಾಗರದಲ್ಲಿ ಪಯಣಿಸುವವನ ಪರಿಯಂತೆ ದಡ ಸೇರದೆ ಮಾರ್ಗ ಮಧ್ಯದಲ್ಲಿ ಮುಳುಗಿ ಪರಿಯಂತೆ ದಡ ಸೇರದೆ ಮಾರ್ಗ ಮಧ್ಯದಲ್ಲಿ ಮುಳುಗಿ ಸಾಯುವಂತೆ ಆಚರಣೆಯಲ್ಲಿಲ್ಲದ ತತ್ವಜ್ಞಾನಕ್ಕೆ ಬೆಲೆ ಇಲ್ಲ ಎಂಬುದು ವಚನದ ಆಶಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.